ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಗೌರಿ ಪೂಜೆಯ ನಂತರ ಸ್ವರ್ಣಗೌರಿ ವ್ರತ ಕಥೆಯನ್ನ ತಪ್ಪದೆ ಎಲ್ಲರೂ ಕೂಡ ಓದಬೇಕು ಅಥವಾ ಕೇಳಬೇಕು. ವ್ರತದ ಬುಕ್ ಇಲ್ಲ ಅನ್ನೋರ್ಗೆ ವಿಡಿಯೋ ಮುಖಾಂತರ ಈ ಕಥೆಯನ್ನ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಕೇಳಬಹುದು. ಕೇಳೋದಕ್ಕಿಂತ ಮೊದಲು ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಕಥೆಯನ್ನ ಕೇಳೋದಕ್ಕೆ ಪ್ರಾರಂಭ ಮಾಡಬೇಕು. ಅತ ಶ್ರೀ ಸ್ವರ್ಣಗೌರಿ ವ್ರತ ಕಥೆ. ಶ್ರೀ ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳನ್ನು ಕುರಿತು, ಎಲೈ ಋಷಿಗಳಿರ ಕೇಳಿ, ಪೂರ್ವದಲ್ಲಿ ಕೈಲಾಸ ಮಂದಿರದಲ್ಲಿ ಸಿಂಹಾಸನದ ಮೇಲೆ ಉಮಾದೇವಿ ಸಹಿತ ಕುಳಿತುಕೊಂಡು ಸಿದ್ಧರಿಂದ ಗಂಧರ್ವಾದಿಗಳಿಂದ ಸೇವೆಯನ್ನು ಸ್ವೀಕರಿಸುತ್ತಿದ್ದ ಈಶ್ವರನನ್ನು ನೋಡಿ ದೇವಸೇನಾಪತಿಯಾದ ಕುಮಾರನು ತನ್ನ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಲೋಕಾನುಗ್ರಹಕ್ಕಾಗಿ ಪುತ್ರ ಪೌತ್ರ ಸೌಭಾಗ್ಯಗಳನ್ನು ಕೊಡುವ ವ್ರತವನ್ನು ಹೇಳಬೇಕೆಂದು ಪ್ರಾರ್ಥಿಸಿದನು. ಮಗನ ಪ್ರಾರ್ಥನೆಯನ್ನು ಕೇಳಿ ಈಶ್ವರನು, ಕುಮಾರನೇ ಕೇಳು, ಕುಮಾರನೇ ಕೇಳು, ನೀನು ಅರ್ಥಪೂರ್ಣವಾದ ವಿಚಾರವನ್ನೇ ಕೇಳಿರುವೆ. ಅಂತಹ ಇಷ್ಟ ಕಾಮ್ಯಾರ್ಥಗಳನ್ನೇ ಕೊಡುವ ಶ್ರೀ ಸ್ವರ್ಣಗೌರಿ ವ್ರತವನ್ನ ಹೇಳುವೆನು ಕೇಳು. ಪೂರ್ವದಲ್ಲಿ ಈ ವ್ರತವನ್ನು ಮಾಡಿ ಸಕಲ ಫಲಗಳನ್ನು ಪಡೆದ ಒಬ್ಬ ರಾಜನ ಕಥೆಯನ್ನ ಹೇಳುವೆನು. ಸರಸ್ವತಿ ನದಿಯ ಹತ್ತಿರ ವಿಮಲಾಪುರವೆಂಬ ನಗರವನ್ನು ಚಂದ್ರಪ್ರಭನೆಂಬ ರಾಜನು ಧರ್ಮಕ್ಕೆ ಚ್ಯುತಿ ಬರದಂತೆ ಆಳುತ್ತಿದ್ದನು. ಚಂದ್ರಪ್ರಭನಿಗೆ ಇಬ್ಬರು ಪತ್ನಿಯರಿದ್ದರು. ಹಿರಿಯ ಪತ್ನಿಯನ್ನು ರಾಜನು ಅತಿಯಾಗಿ ಪ್ರೇಮಿಸುತ್ತಿದ್ದನು. ಒಂದು ದಿನ ರಾಜನು ಬೇಟೆಗಾಗಿ ಕಾಡಿಗೆ ಹೋಗಿ ವ್ಯಾಘ್ರ, ಸಿಂಹ, ಭಲ್ಲೂಕ ಮುಂತಾದ ಕ್ರೂರ ಮೃಗಗಳನ್ನು ಸಂಹರಿಸಿ ಆಯಾಸದಿಂದ ಬಾಯಾರಿಕೆಯಾಗಿ ನೀರನ್ನು ಹುಡುಕುತ್ತಿರುವಾಗ ಜಲಾಶಯದಲ್ಲಿ ಅರಳಿದ ಕಮಲ ಮುಂತಾದ ಹೂಗಳನ್ನ ನೋಡಿ ಜಲಚರ ಪಕ್ಷಿಗಳು ಸಂಗೀತದಂತೆ ಇಂಪಾಗಿ ಝೇಂಕಾರನಾದ ಮಾಡುತ್ತಿರುವುದನ್ನು ಕೇಳಿ ಸಮೀಪದಲ್ಲೇ ಇದ್ದ ಜಲಾಶಯವನ್ನು ನೋಡಿ ಅಶ್ವದಿಂದ ಇಳಿದು ಅಲ್ಲೇ ಗುಂಪು ಗುಂಪಾಗಿ ದೇವತಾ ಸ್ತ್ರೀಯರು ಸೇರಿ ಪೂಜೆ ಮಾಡುತ್ತಿರುವುದನ್ನು ನೋಡಿ ಸಂತೋಷಪಟ್ಟು ವಿನಯದಿಂದ ಸ್ತ್ರೀಯೊಬ್ಬಳನ್ನು ಕುರಿತು, ಅಮ್ಮ, ನೀವು ಜಲಾಶಯದ ಬಳಿ ಯಾವ ವ್ರತವನ್ನ ಮಾಡುತ್ತಿರುವಿರಿ? ಅದರಿಂದ ಬರುವ ಫಲವೇನು? ಎಲ್ಲವನ್ನೂ ದಯಮಾಡಿ ಸವಿಸ್ತಾರವಾಗಿ ಹೇಳಿ ಎಂದು ಕೇಳಿದನು. ರಾಜನ ಮಾತನ್ನು ಕೇಳಿದ ಆ ದೇವತಾ ಸ್ತ್ರೀಯು, ಹೇ ರಾಜನೇ ಕೇಳು, ಸಕಲ ಸೌಭಾಗ್ಯಗಳನ್ನು ಕೊಡುವ ಶಿವನ ಅರ್ಧಾಂಗಿಯಾದ ಸ್ವರ್ಣ ಗೌರಿಯನ್ನು ಧ್ಯಾನ ವಾಹನಾದಿ ಷೋಡಶೋಪಚಾರಗಳಿಂದ ಆವಾಹಿಸಿ ಪೂಜಿಸುತ್ತಿದ್ದೇನೆ. ಇದರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಫಲಿಸುತ್ತದೆ ಎಂದು ಹೇಳಿದಳು. ಬಳಿಕ ರಾಜನು ಪುನಃ ಆಕೆಯನ್ನೇ ವ್ರತದ ವಿಚಾರವನ್ನು ಮತ್ತು ಮಾಡುವ ವಿಧಾನವನ್ನು ಹೇಳಬೇಕೆಂದು ಕೇಳಿದನು. ಆಗ ಆ ಸ್ತ್ರೀಯು ರಾಜನನ್ನು ಕುರಿತು, ಕೇಳು ರಾಜನೇ, ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆಯ ದಿನ ಮಂಗಳ ಸ್ನಾನವನ್ನು ಮಾಡಿ ಶುಭ್ರ ವಸ್ತ್ರಗಳಿಂದ ಅಲಂಕರಿಸಿಕೊಂಡು ಪೂಜಾ ದ್ರವ್ಯಗಳನ್ನು 16ರ ಸಂಖ್ಯೆಯಲ್ಲಿ ಸಿದ್ಧಪಡಿಸಿಕೊಂಡು ಭಕ್ತಿಯಿಂದ 16 ಗಂಟಿನ ಹೊಸ ದಾರವನ್ನು ಗೌರಿಯ ಬಳಿ ಇಟ್ಟು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ 16 ವರ್ಷ ಈ ಪೂಜೆಯನ್ನ ಮಾಡಬೇಕು. ಪ್ರತಿ ವರ್ಷ ಪೂಜೆ ಮಾಡಿ ಯಥಾಶಕ್ತಿ ದಾನಗಳನ್ನು ಕೊಟ್ಟು ಹೊಸ ದಾರವನ್ನು ಬಲಗೈಗೆ ಕಟ್ಟಿಕೊಳ್ಳಬೇಕು. ವ್ರತ ಮಾಡುವಾಗ ಮಧ್ಯದಲ್ಲಾಗಲಿ ಅಥವಾ 16 ವರ್ಷ ತುಂಬಿದ ನಂತರವಾಗಲಿ ಉದ್ಯಾಪನೆಯನ್ನ ಮಾಡಬಹುದು ಎಂದು ಹೇಳಿದಳು. ರಾಜನು ಆ ವ್ರತ ವಿಧಾನವನ್ನು ಕೇಳಿ ತಿಳಿದುಕೊಂಡು ತಾನು ಅಲ್ಲೇ ಭಕ್ತಿಯಿಂದ ಆ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತನ್ನ ಅರಮನೆಗೆ ಬಂದು ತನ್ನ ಸತಿಯರಿಬ್ಬರಿಗೂ ಆ ವ್ರತ ವಿಧಾನವನ್ನು ಹೇಳಿ ನೀವಿಬ್ಬರೂ ಪೂಜೆ ಮಾಡಬೇಕೆಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ ಹಿರಿಯ ಪತ್ನಿಯು ಆ ವ್ರತವನ್ನು ಹೀಯಾಳಿಸಿ ಪತಿಯು ಕಟ್ಟಿಕೊಂಡಿದ್ದ ದಾರವನ್ನ ಕಿತ್ತು ಅಲ್ಲೇ ಇದ್ದ ಒಣಗಿದ ಮರದ ಮೇಲೆ ಎಸೆದಳು. ರಾಜನು ಹೆಂಡತಿಗೆ ಹೇಳಿದ್ದೆಲ್ಲ ವ್ಯರ್ಥವಾಯಿತು. ಆ ವ್ರತದ ಮಹಿಮೆಯಿಂದ, ಗೌರಿಯ ದಯೆಯಿಂದ ಒಣಗಿದ್ದ ಮರ ತಕ್ಷಣವೇ ಚಿಗುರಿತು. ಇದನ್ನು ನೋಡಿದ ರಾಜನ ಕಿರಿಯ ಪತ್ನಿಯು ಆ ದಾರವನ್ನು ಮರದಿಂದ ತರಿಸಿ ತಾನು ಕಟ್ಟಿಕೊಂಡು ಸ್ವರ್ಣಗೌರಿಯನ್ನು ಪೂಜೆ ಮಾಡಿದಳು. ಆ ವ್ರತದ ಮಹಿಮೆಯಿಂದ ಪುತ್ರ ಪೌತ್ರಾದಿ ಸಕಲ ಸುಖವನ್ನು ಇಹಲೋಕದಲ್ಲಿ ಅನುಭವಿಸಿ ರಾಜನ ಅತ್ಯಂತ ಪ್ರೇಮ ಪಾತ್ರಳಾದಳು. ಹಿರಿಯ ಪತ್ನಿಯು ಸ್ವರ್ಣಗೌರಿಯನ್ನು ತಿರಸ್ಕರಿಸಿದ್ದರಿಂದ ರಾಜನಿಂದ ದೂರವಾಗಿ ಅಜ್ಞಾನದಿಂದ ಕೂಡಿ ಅರಮನೆಯನ್ನ ಬಿಟ್ಟು ಕಾಡಿಗೆ ಹೋಗಿ ದಿಗ್ಭ್ರಾಂತಳಂತೆ ಅಲೆಯುತ್ತಾ ಎಲ್ಲಿ ಹೋದರೂ ಎಲ್ಲರಿಂದಲೂ ಹೀಯಾಳಿಸಿಕೊಂಡು ಋಷಿಗಳ ಆಶ್ರಮಕ್ಕೆ ಹೋಗಿ ಅಲ್ಲಿಯೂ ಪುರಸ್ಕಾರ ಸಿಗದಿದ್ದರಿಂದ ಜೀವನದಲ್ಲಿ ಜಿಗುಪ್ಸೆಯಿಂದ ಒಂದು ಜಾಗದಲ್ಲಿ ಸ್ತ್ರೀ ಸೌಜನ್ಯಕ್ಕೆ ತಕ್ಕಂತೆ ಏನೂ ತೋಚದೆ ದೀನಳಾಗಿ ಅಳಲಾರಂಭಿಸಿದಳು. ಸ್ವಭಾವತಃ ಸ್ತ್ರೀಯಾದ ಗೌರಿದೇವಿಯು ಕನಿಕರದಿಂದ ರೋದಿಸುತ್ತಿರುವವಳ ಮುಂದೆ ಕಾಣಿಸಿಕೊಂಡು ಅವಳನ್ನು ಕುರಿತು, ಅತ್ತರೇನು ಪ್ರಯೋಜನ, ನೀನು ನನ್ನನ್ನು ಹೀಯಾಳಿಸಿದ್ದರಿಂದಲೇ ಈ ಕಷ್ಟಗಳಿಗೆ ಗುರಿಯಾದೆ. ನೀನೇ ನೋಡು, ನನ್ನನ್ನು ಪೂಜಿಸಿದ ನಿನ್ನ ಸವತಿಯು ಸಕಲ ಸೌಭಾಗ್ಯಗಳಿಂದ ಕೂಡಿ ಸುಖವಾಗಿರುವಳು. ಅವಳ ಪೂಜೆಯಿಂದ ತೃಪ್ತಳಾದ ನಾನು ಈಗ ನಿನಗೆ ಕಾಣಿಸಿಕೊಂಡಿದ್ದೇನೆ ಎಂದು ಹೇಳಿದಳು. ಆಗ ಅಳುತ್ತಿದ್ದವಳಿಗೆ ಜ್ಞಾನೋದಯವಾಗಿ ಎದ್ದು ಮುಂದಿದ್ದ ಗೌರಿಯನ್ನು ಕುರಿತು, ಹೇ ತಾಯೇ, ನಾನು ನಿನ್ನನ್ನು ಹೀಯಾಳಿಸಿ ಪೂಜಿಸದೇ ಇದ್ದರೂ ನೀನಾಗಿಯೇ ಭಕ್ತರ ತಪ್ಪನ್ನು ಕ್ಷಮಿಸಿ ಉದ್ಧಾರ ಮಾಡಲು ಬಂದಿರುವೆ. ನನಗಾದರೂ ನಿನ್ನನ್ನು ಸ್ತೋತ್ರ ಮಾಡಲು ಬಾರದು. ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು ಎಂದು ಗದ್ಗದ ಕಂಠದಿಂದಲೇ ಕೇಳಿಕೊಂಡು ನಮಸ್ಕಾರ ಮಾಡಿ ನಿಂತಳು. ಆಗ ಸ್ವರ್ಣಗೌರಿಯು ಶರಣಾಗತಳಾದವಳಿಗೆ ಅನಂತ ವರಗಳನ್ನು ಕೊಟ್ಟು, ಇನ್ನು ನೀನು ನನ್ನ ಮಹಿಮೆಯಿಂದ ಪುನಃ ರಾಜನನ್ನು ಸೇರಿ ಸುಖದಿಂದ ಇರುವೆ ಎಂದು ಹೇಳಿ ಅಂತರ್ಧನಳಾದಳು. ಬಳಿಕ ರಾಣಿಯು ತನ್ನ ಅರಮನೆಗೆ ಬಂದು ರಾಜನನ್ನು ಕಂಡು ನಮಸ್ಕಾರ ಮಾಡಿದಳು. ಗೌರಿಯ ದಯೆಯಿಂದ ಆ ರಾಜನಿಗೆ ಅವಳಲ್ಲಿ ಕನಿಕರ ಹುಟ್ಟಿ ಅವಳನ್ನು ಮೊದಲಿನಂತೆಯೇ ಪ್ರೇಮಿಸುತ್ತಿದ್ದನು. ಅಷ್ಟರಲ್ಲಿ ಸ್ವರ್ಣಗೌರಿ ವ್ರತ ಬರಲು ಭಕ್ತಿಯಿಂದ ಪೂಜೆ ಮಾಡಿ ಸಕಲ ಸೌಭಾಗ್ಯಗಳಿಂದ ಬಹುಕಾಲ ಬಾಳಿ ಅಂತ್ಯದಲ್ಲಿ ಮೋಕ್ಷವನ್ನ ಪಡೆದಳು. ಈ ವ್ರತವನ್ನು ಭಕ್ತಿಗೆ ಲೋಪವಿಲ್ಲದಂತೆ ಯಾರು ಮಾಡುವರೋ ಅಥವಾ ಕೇಳುವರೋ ಅವರೆಲ್ಲರೂ ಸಕಲ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಸ್ವರ್ಗವನ್ನ ಸೇರುವರು. ಶಿವನು ತನ್ನ ಸುತನಾದ ಷಣ್ಮುಖನಿಗೆ ಹೇಳಿದ ವ್ರತವನ್ನೇ ಸೂತರು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಸ್ವರ್ಣಗೌರಿ ವ್ರತ ಕಥಾ ಸಹಿತವಾದ ಸ್ವರ್ಣಗೌರಿ ಪೂಜಾ ಸಮಾಪ್ತವಾಯಿತು. ಇತಿ ಶ್ರೀ ಸ್ವರ್ಣಗೌರಿ ಕಥಾ ಸಂಪೂರ್ಣಂ. ಸರ್ವಂ ಕೃಷ್ಣಾರ್ಪಣಮಸ್ತು.